शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते।
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವಂತಹ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಬಲಿಪಾಡ್ಯಮಿ ಹಾಗೂ deepavali ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ಬಲಿಪಾಡ್ಯಮಿ deepavali ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ಬಲಿಪಾಡ್ಯಮಿ ಹಾಗೂ deepavali ಹಬ್ಬವು ವರ್ಷದಲ್ಲಿ ಬರುವಂತಹ ಪ್ರಮುಖ ಹಿಂದೂ ಹಬ್ಬಗಳಲ್ಲಿ ಮುಖ್ಯವಾದದ್ದು. ಇದು ನಾಲ್ಕೈದು ದಿನಗಳಲ್ಲಿ ಆಚರಿಸುವಂಥ ಪದ್ಧತಿಯನ್ನು ಒಳಗೊಂಡಿದೆ. ಇದು ಅಸುರರ ರಾಜನಾದ ಬಲಿಚಕ್ರವರ್ತಿಯ ಮೇಲೆ ವಿಷ್ಣುವಿನ ವಿಜಯವನ್ನು ಹಾಗೂ ಅವನು ಭೂಮಿಗೆ ಮರಳುವುದನ್ನು ಸಂಕೇತಿಸುತ್ತದೆ. ಈ ದಿನವನ್ನು ಕಾರ್ತಿಕ ಮಾಸದ ಮೊದಲ ದಿನವಾಗಿಯೂ ಆಚರಿಸಲಾಗುತ್ತೆ. ಈ ಹಬ್ಬವು ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ ಎಂಬ ಸಂದೇಶವನ್ನು ಸಾರುತ್ತದೆ. ಹೌದು, ಇಂದಿನ ಬಲಿಪಾಡ್ಯಮಿ ಹಾಗೂ deepavali ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ಈ ಬಲಿಪಾಡ್ಯಮಿ deepavali ಹಬ್ಬದ ಹಿನ್ನೆಲೆಯಾಗಿರ್ಬೋದು, ಅದರ ವಿಶೇಷತೆ, ಆಚರಣೆಯ ವಿಧಾನ ಹಾಗೂ ಅದರ ಮಹತ್ವವನ್ನು ತಿಳಿಸಿಕೊಡಲು ಇಂದಿನ deepavali ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಸಂಸ್ಕೃತಿ ಚಿಂತಕರಾದಂಥ ಶ್ರೀಯುತ ಗಣೇಶ್ ದೀಕ್ಷಿತ್ ರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಬಲಿಪಾಡ್ಯಮಿ ಹಾಗೂ deepavali ಆಚರಣೆ ಕುರಿತು, ಅದರ ಮಹತ್ವವನ್ನು ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಗಣೇಶ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಧನ್ಯವಾದಗಳು.
ಸರ್. ಮೊದಲಿಗೆ ತಮಗೂ ಕೂಡ deepavali ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು. ಎಲ್ಲರಿಗೂ deepavali ಶುಭಾಶಯ.
ಸರ್, ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಚರಿಸುವಂಥ ಪ್ರತಿಯೊಂದು ಹಬ್ಬಗಳು ಕೂಡ ಅದರದೇ ಆದ ಒಂದು ವಿಶೇಷತೆ ಹಾಗೂ ಅದರದೇ ಆದ ಒಂದು ಮಹತ್ವವನ್ನು ಹೊಂದಿರುತ್ತೆ ಸರ್. ಈ ಹಬ್ಬಗಳ ಆಚರಣೆ ನಮ್ಮ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಹೇಗೆ ಸಹಾಯಕವಾಗಿದೆ ಸರ್?
ಭಾರತದಲ್ಲಿ deepavali ಕೇವಲ ಒಂದು ಪ್ರದೇಶ, ಒಂದು ಜನಾಂಗಕ್ಕೆ ಸೀಮಿತವಾಗಿಲ್ಲ. ಇಡೀ ದೇಶಾದ್ಯಂತ ಆಚರಿಸುವ, ಸಂಭ್ರಮಿಸುವ ಹಬ್ಬ. ಭಾರತದಲ್ಲಿ ಆಚರಿಸುವ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ವಿಶೇಷಗಳಿವೆ. ಉದಾಹರಣೆಗೆ ಯುಗಾದಿ. ಯುಗಾದಿಯ ಆಚರಣೆ ಎಂದರೆ ನೂತನ ವರ್ಷಾಚರಣೆ. ಅದಕ್ಕೆ ಕಾರಣ ಋತುಗಳಲ್ಲಿ ಆಗುವ ಬದಲಾವಣೆ. ವಸಂತನ ಆಗಮನದ ದಿನವೇ ಯುಗಾದಿ. ಇನ್ನು ನವರಾತ್ರಿ ಆಚರಣೆ, ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ ಇದರ ಉದ್ದೇಶ. 9 ದಿನಗಳಲ್ಲಿ ಇದನ್ನು ಆಚರಿಸುವುದರಿಂದ ನವರಾತ್ರಿ. ನಂತರ ಈಗ ಮಾತನಾಡುವಂಥ ಹಬ್ಬ deepavali ಹಬ್ಬ. ಅದಕ್ಕೆ ಒಂದು ಶ್ಲೋಕ ಈ ರೀತಿ ಇದೆ. ದೀಪೋ ಜ್ಞಾನಪ್ರದೋ ನಿತ್ಯಂ ದೇವತಾನಾಂ ಪ್ರಿಯಃ ಸದಾ ದಾನೇನಾಸ್ಯ ಭವೇತ್ ಸೌಖ್ಯಂ ಲಭತೆ ವಾಂಛಿತಂ ಫಲಂ. ಅಂದರೆ ದೀಪವು ಜ್ಞಾನದ ಸಂಕೇತ, deepa ಬೆಳಗಿದಾಗ ಕತ್ತಲು ದೂರ ಆಗುವಂತೆ ಜ್ಞಾನಜ್ಯೋತಿಯಿಂದ ಅಜ್ಞಾನ ದೂರವಾಗುತ್ತದೆ. ನಿನ್ನ ದರ್ಶನವನ್ನು ಮೂಡಿಸುವ ಜ್ಞಾನಜ್ಯೋತಿಯು ನನ್ನಲ್ಲಿ ಬೆಳಗುವಂತೆ ಮಾಡು ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ದೇವರ ಮುಂದೆ deepa ಬೆಳಗಿದರೆ ದೀಪವು ಜ್ಞಾನಪ್ರದವಾಗಬಲ್ಲದು. ದೇವತೆಗಳಿಗೂ ಪ್ರಿಯವಾದ ದೀಪವನ್ನು ದಾನವಾಗಿ ಕೊಟ್ಟರೆ ಎಲ್ಲ ಸುಖ ಲಭಿಸಿ ಬಯಸಿದ್ದು ಬಾಗಿಲಿಗೆ ಬರುತ್ತದೆ.
ಸರ್, ಹಾಗೆಯೇ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ deepa ಪೂಜೆ ಅನ್ನೋಂಥದ್ದು ಹಾಗೆಯೇ ದೀಪಗಳ ಮಹತ್ವ ಅನ್ನೋಂಥದ್ದು ಇದ್ರ ಕುರಿತು ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
deepavali ಅಂತ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತೀವಿ. ಅದರ ಹಿಂದಿನ ಅರ್ಥ deepa ಪ್ಲಸ್ ಆವಲಿ, ಅಂದರೆ ದೀಪಗಳ ಸಾಲು ಅಂತ.
ಹ್ಮ್
ಇನ್ನೊಂದು ದೀಪ್ಯತೆ ಇತಿ ದೀಪಃ, ತಾನು ಪ್ರಕಾಶಿಸುತ್ತಾ ಇತರರನ್ನು ಬೆಳಕಿನೆಡೆಗೆ ಕೊಂಡೊಯ್ಯುತ್ತದೆ ಈ deepa. ದೀಪವನ್ನು ನಾವು ಸಾಕ್ಷಾತ್ ಭಗವಂತನ ಸ್ವರೂಪವೆಂದು, ಹಾಗಾಗಿ ದೀಪಾವಳಿಯೇ ನಮಗೆ ಬೆಳಕಿನ ಹಬ್ಬ. ಈ ದೀಪವು ತನ್ನ ಬೆಳಕನ್ನು ನೀಡುವಾಗ ಯಾವುದೇ ಭೇದ ಭಾವವನ್ನು ಮಾಡುವುದಿಲ್ಲ. ಬಡವ, ಶ್ರೀಮಂತ ಮುಂತಾದ ಯಾವುದೇ ಭೇದವನ್ನು ಮಾಡದೆ ಜೀವಜ್ಯೋತಿಯಾಗಿ, ಆತ್ಮಜ್ಯೋತಿಯಾಗಿ ಪರಮಾತ್ಮನ ದರ್ಶನ ಮಾಡಿಸುತ್ತದೆ. ತಮಸೋಮ ಜ್ಯೋತಿರ್ಗಮಯ, ಕರುಣಾಳು ಬಾ ಬೆಳಕೆ, ದೀಪದಿಂದ deepa ಹಚ್ಚೋಣ ಮುಂತಾದ ಸಾಲುಗಳು ದೀಪದ ಮಹತ್ವವನ್ನು ಸಾಬೀತುಪಡಿಸುತ್ತದೆ. ಇಂತಹ ನಮ್ಮ ಬದುಕನ್ನು ಹಸನು ಮಾಡುವುದಕ್ಕಾಗಿ ತ್ಯಾಗ ಮಾಡುವ ಈ ದೀಪಗಳ ಹೆಸರಿನಲ್ಲಿ ಆಚರಿಸುವ ಹಬ್ಬವೇ deepavali. ಇನ್ನು deepavali ಎಂದಾಗ ಒಂದು ಹಣತೆ ನಮ್ಮ ಕಣ್ಣ ಮುಂದೆ ಬರುತ್ತದೆ.
ಹ್ಮ್
ಪುಟ್ಟದೊಂದು ಮಣ್ಣಿನ ಹಣತೆ, ಒಳಗಿಷ್ಟು ತುಪ್ಪ, ತಲೆಯನ್ನು ಮಾತ್ರ ಹೊರಗಿಟ್ಟು ಉಳಿದಂತೆ ಹಣತೆಯೊಳಗಿನ ತುಪ್ಪದಲ್ಲಿ ಮುಳುಗಿ ಕುಳಿತಿರುತ್ತದೆ ಬತ್ತಿ. deepa ಪುಟ್ಟದಾದರೂ ಅಂಜದೆ, ಅಳುಕದೆ, ಕೀಳರಿಮೆ ಇಲ್ಲದೆ ಬೆಳಕನ್ನು ಬಿತ್ತರಿಸಿದೆ, ತನ್ನ ಬದುಕನ್ನು ಎತ್ತರಿಸಿದೆ. deepa ತಾನು ಬೆಳಗಿ ಜಗತ್ತನ್ನು ಬೆಳಗಿಸುವಂತೆ ನಾವು ಅರಿತು ಇತರರಿಗೂ ಅರಿವು ಮೂಡಿಸಬೇಕು. ದೀಪದ ಸಂದೇಶವೇ ಇದು. ದೀಪವನ್ನು ನಾವು ಸಾಕ್ಷಾತ್ ಭಗವಂತ ಸ್ವರೂಪವೆಂದು ಕಾಣುತ್ತೇವೆ. ಈ ದೀಪವು ತನ್ನ ಬೆಳಕನ್ನು ನೀಡುವಾಗ ಯಾವುದೇ ಭೇದ ಭಾವವನ್ನು ಮಾಡುವುದಿಲ್ಲ. ಬಡವ, ಶ್ರೀಮಂತ, ಹಿರಿಯ, ಕಿರಿಯ ಮುಂತಾದವನ್ನು ಗಮನಿಸುವುದಿಲ್ಲ. ಒಂದು ಹೇಳುವುದಾದರೆ ಮಹಾಭಾರತದಲ್ಲಿನ ಒಂದು ಘಟನೆ ನೆನಪಿಗೆ ಬರುತ್ತಿದೆ. ಒಮ್ಮೆ ಶ್ರೀಕೃಷ್ಣ ದುರ್ಯೋಧನ ಹಾಗೂ ಧರ್ಮರಾಜನನ್ನು ಕರೆದು, ಈ ಕೋಣೆಯ ತುಂಬ ನೀವು ಯಾವುದಾದರೋ ಒಂದು ಪದಾರ್ಥವನ್ನು ಇನ್ನೇನಾದರೂ ಒಂದನ್ನು ತುಂಬಿಸಿ ನನಗೆ ತೋರಿಸಿ ಎನ್ನುತ್ತಾನೆ.
ಹ್ಮ್
ದುರ್ಯೋಧನ ತನ್ನ ಅಹಂಕಾರದ ಭಾವದಿಂದ ಆ ಕೊಠಡಿ ತುಂಬೆಲ್ಲ ತನ್ನ ಒಡವೆ ವಸ್ತುಗಳನ್ನು ಜೋಡಿಸುತ್ತಾನೆ. ಆದರೆ ಇಡೀ ಕೋಣೆಯ ತುಂಬಾ ತುಂಬಿಸುವ ಪ್ರಯತ್ನ ಮಾಡುತ್ತಾನೆ. ಆದರೆ ಧರ್ಮರಾಜನಾದರೂ ಆ ಕೊಠಡಿಯನ್ನು ಪ್ರವೇಶಿಸಿ ಒಂದು ಹಣತೆ ಅಂದರೆ ದೀಪವನ್ನು ತೆಗೆದುಕೊಂಡು ಹೋಗಿ ಅದನ್ನು ಇಟ್ಟು ಬೆಳಗಿಸುತ್ತಾನೆ. ಇಡೀ ಕೊಠಡಿ ಬೆಳಕಿನಿಂದ ಪೂರ್ಣವಾಗುತ್ತದೆ. ಅಂದರೆ ಬೆಳಕಿನ ಮಹತ್ವ ಏನು ಎಂಬುದು ಇದರ ಸಂದೇಶ ಎಂದರೆ ತಪ್ಪಾಗಲಾರದು.
ಹ್ಮ್ ಸರ್, ಹಾಗೆಯೇ ಈ deepa ಮತ್ತು ಮಾನವನ ನಡುವಿನ ಒಂದು ಹೋಲಿಕೆ ಆಗಿರ್ಬೋದು ಅಥವಾ ಸಾಮ್ಯತೆಯನ್ನು ತಾವು ಯಾವ ರೀತಿ ವ್ಯಕ್ತಪಡಿಸ್ತೀರಾ ಸರ್?
deepa ಹಾಗೂ ಮಾನವ ದೇಹವನ್ನು ತುಲನೆ ಮಾಡುವುದಾದರೆ ಈ ದೇಹವೇ ಹಣತೆ, ಒಳಗಿರುವ ಆತ್ಮನೇ ಬತ್ತಿ, ಪರಮಾತ್ಮನಿತ್ತ ಆಯುಷ್ಯವೇ ತುಪ್ಪ ಅಥವಾ ಎಣ್ಣೆ, ಪರತತ್ವದ ಅರಿವೇ ಆತ್ಮನ ನೆತ್ತಿಯಲ್ಲಿ ಉರಿಯುವ ಬೆಳಕು. ಇದು ಸಂಪೂರ್ಣ ತ್ಯಾಗದ ಸಂಕೇತ. deepa ತಾನು ಉರಿದು ನಮಗೆ ಬೆಳಕು ನೀಡುತ್ತದೆ. ಒಂದು ಸಣ್ಣ deepa ಅಥವಾ ಹಣತೆ ನಮ್ಮ ದೇಶದಲ್ಲಿ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತದೆ ಎಂಬುದು ತಿಳಿಯುತ್ತದೆ. ಈ ದೀಪಕ್ಕೆ ಬೇಕಿರುವುದು ಒಂದಷ್ಟು ತುಪ್ಪ ಅಥವಾ ಎಳ್ಳೆಣ್ಣೆ, ಬತ್ತಿ. ಈ ದೀಪವು ತಾನು ಇರುವ ಸ್ಥಳದಲ್ಲಿ ಬೆಳಕನ್ನು ನೀಡುತ್ತದೆ. ಅಂತಹ ಬದುಕು ನಮ್ಮದಾಗಬೇಕು. ನಾವು ಕೂಡ ದೀಪದಂತೆ ಇತರರಿಗೆ ಸಹಾಯ ನೀಡಬೇಕು ಎಂಬ ಸಂದೇಶ ಇದರಲ್ಲಿದೆ. ಅದಕ್ಕಾಗಿ ಮಾನವ ಹಾಗೂ ದೀಪಗಳ ನಡುವೆ ಸಾಮ್ಯತೆ ಇದೆ. ಇದನ್ನು ನಾವು ಕಾಪಾಡಿಕೊಳ್ಳಬೇಕು ಅಷ್ಟೆ.
ಸರ್, ಹಾಗೆಯೇ ಈ deepavali ಹಬ್ಬವನ್ನು 4-5 ದಿನಗಳು ಆಚರಿಸುವಂಥ ಪದ್ಧತಿ ಇದೆ ಸರ್, ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
deepavali ಯನ್ನು 5 ದಿನ ಆಚರಿಸಲಾಗ್ತಿತ್ತು. ಅದರ ವಿವರಣೆಯನ್ನ ಈಗ ನೀಡ್ತಾ ಹೋಗ್ತೀನಿ. deepavali ಯನ್ನು ಹಬ್ಬಗಳ ರಾಜ ಎಂದು ಕರೆಯಲಾಗಿದೆ. ಕತ್ತಲೆ ಮತ್ತು ಬೆಳಕು ಈ ಎರಡರ ಸಂಘರ್ಷ ಯುಗ ಯುಗಗಳಿಂದ ಸಾಗಿ ಬಂದಿದೆ. ಈ ಹೋರಾಟ ನಿರಂತರ ಹಾಗೂ ನಿತ್ಯ ನೂತನ. ಬದುಕಿನ ಎಲ್ಲ ಕತ್ತಲೆಯನ್ನು ಓಡಿಸಿ ಬೆಳಕನ್ನು ಮೂಡಿಸುವ ರಾಷ್ಟ್ರೀಯ ಹಬ್ಬ ಇದು. ಈ deepavali ನಮ್ಮ ಮನಸ್ಸು ಸಮಾಜದ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕು ನೀಡೆಂದು deepa ಹಚ್ಚುವ ಮೂಲಕ ದೇವರನ್ನು ಪ್ರಾರ್ಥಿಸಿ ಪೂಜಿಸುವ ದಿನವೇ deepavali. ಸಹಸ್ರಾರು ವರ್ಷಗಳಿಂದ ಈ ಹಬ್ಬ ತನ್ನ ಹಿರಿಮೆ, ಗರಿಮೆ, ಮಹತ್ವವನ್ನು ಕಾಪಾಡಿಕೊಂಡು ಬಂದಿದೆ. ಅದರಲ್ಲಿ ಮೊದಲನೆಯ ದಿವಸ ಧನತ್ರಯೋದಶಿ ಅಥವಾ ಧನ್ತೇರಾಸ್ ಅಥವಾ ನೀರು ತುಂಬುವ ಹಬ್ಬ. deepavali ಹಬ್ಬವನ್ನು ಆಶ್ವಯುಜ ಬಹಳ ತ್ರಯೋದಶಿ ಎಂದು ಧನತ್ರಯೋದಶಿ ಅಥವಾ ಧನ್ತೇರಾಸ್ ಎಂದು ಆಚರಿಸುತ್ತಾರೆ. ಈ ದಿನದಂದು ಕೆಲವರು ನೂತನ ಪದಾರ್ಥಗಳನ್ನು ಕೊಂಡುಕೊಳ್ಳುವ ದಿನವನ್ನಾಗಿ ಕೂಡ ಆಚರಿಸುತ್ತಾರೆ. ಇನ್ನು ಕೆಲವರು ಸಾಮಾನ್ಯವಾಗಿ ವ್ಯಾಪಾರಿಗಳು ತಮ್ಮ ವ್ಯವಹಾರದ ಪುಸ್ತಕಗಳನ್ನು ಈ ದಿನದಂದು ಪೂಜಿಸುತ್ತಾರೆ. ಈ ದಿನದಂದು ಆಯುರ್ವೇದದ ವೈದ್ಯನಾಗಿ ಧನ್ವಂತರಿಯನ್ನು ಪೂಜಿಸುತ್ತಾರೆ. ಧನ್ವಂತರಿಯನ್ನು ಅಮೃತ ಕಲಶವನ್ನು ತಂದವನೆಂದು ನಂಬಿದ್ದೇವೆ. ಈ ದಿನದಂದು ಯಮಧರ್ಮರಾಜನನ್ನು ಸಂತೋಷಪಡಿಸಲು ಮನೆಯ ಮುಂಭಾಗ ದೀಪವನ್ನು ಹಚ್ಚುತ್ತಾರೆ. ಅದಕ್ಕೆ ಯಮದೀಪ ಎಂದು ಕರೆಯುತ್ತಾರೆ. ಈ ದಿನದಂದು ದೀಪದಾನ ಮಾಡುವುದು ಶ್ರೇಯಸ್ಕರವು. ಈ ತ್ರಯೋದಶಿಯಂದು ನೀರು ತುಂಬುವ ಹಬ್ಬವೆಂತಲೂ ಆಚರಿಸಲಾಗುತ್ತಿತ್ತು. ಈ ದಿನದಂದು ಸ್ನಾನದ ಗೃಹವನ್ನು ಸ್ವಚ್ಛಗೊಳಿಸುತ್ತಿದ್ದರು. ಅಂದು ನೀರನ್ನು ಹಂಡೆಗೆ ತುಂಬಿ ಪೂಜೆ ಸಲ್ಲಿಸುತ್ತಿದ್ದರು. ಚತುರ್ದಶಿಯ ಅಭ್ಯಂಗ ಸ್ನಾನಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು.
ಸರ್, ಮೊದಲನೇ ದಿನ ಈ ತ್ರಯೋದಶಿ ಅಥವಾ ನೀರು ತುಂಬುವ ಹಬ್ಬ ಆದರೆ ಎರಡನೇ ದಿನದ ಆಚರಣೆಯ ವಿಶೇಷತೆ ಏನು ಸರ್?
ಎರಡನೆಯ ದಿವಸ ಆಶ್ವೀಜ ಬಹಳ ಚತುರ್ದಶಿ. ಈ ದಿನದಂದು naraka chathurdashi ಎಂಬುದಾಗಿ ಆಚರಿಸಲಾಗುತ್ತಿದೆ. ಭಗವಾನ್ ವಿಷ್ಣು ನರಕಾಸುರನನ್ನು ಸಂಹಾರ ಮಾಡಿದ ದಿನವೇ ಇದು. ಈ ದಿನದಂದು ಎಲ್ಲರೂ ಮಂಗಳ ಅಥವಾ ಅಭ್ಯಂಗ ಸ್ನಾನವನ್ನು ಮಾಡುತ್ತೇವೆ. ಅಲಕ್ಷ್ಮೀ ಪರಿಹಾರಾರ್ಥಂ ಅಭ್ಯಂಗ ಸ್ನಾನಮಾಚರೇತ್ ಎಂದು ನಾರದ ಸಂಹಿತೆಯಲ್ಲಿ ತಿಳಿಸಿದೆ. ಈ ದಿನದಂದು ಅಭ್ಯಂಗ ಸ್ನಾನ ಮಾಡುವುದರಿಂದ ನಮ್ಮಲ್ಲಿನ ಪಾಪಗಳು ದೂರಾಗಿ ಕಲ್ಮಶಗಳು ನಾಶವಾಗುತ್ತದೆ. ಈ ದಿನ ಹೊಸ ಉಡುಪು ಧರಿಸಿ ಪೂಜೆಯನ್ನು ಮಾಡುವ ಪದ್ಧತಿ ಕೂಡ ಇದೆ.
ಎರಡನೇ ದಿನ naraka chathurdashi ಆದರೆ ಮೂರನೇ ದಿನದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಮೂರನೇ ದಿವಸ ಅಮಾವಾಸ್ಯೆ. ಆಶ್ವೀಜ ಬಹಳ ಅಮಾವಾಸ್ಯೆ ಎಂದು ಪ್ರಕೃತಿ ಸಂಕೇತ ಹಾಗೂ ಸುಖ ಸಮೃದ್ಧಿಯ ಸಂಕೇತವಾಗಿ ಧನಲಕ್ಷ್ಮಿ ಪೂಜೆಯನ್ನು ಅಥವಾ ಕುಬೇರ ಪೂಜೆಯನ್ನು ಮಾಡಲಾಗುತ್ತದೆ. ಸಮುದ್ರ ಮಥನ ಸಂದರ್ಭದಲ್ಲಿ ಈ ದಿನದಂದು ಲಕ್ಷ್ಮಿ ಮುಂತಾದ ವಸ್ತುಗಳು ಹೊರಬಂದದ್ದು. ಹಾಗಾಗಿ ಈ ದಿನದಂದು ಲಕ್ಷ್ಮಿಯನ್ನು ಆರಾಧಿಸಲಾಗುತ್ತದೆ. ಈ ದಿನದಂದು ಬಹುಳ ಅಮಾವಾಸ್ಯೆ ಆದುದರಿಂದ ಕುಬೇರನನ್ನು ಕೂಡ ಪೂಜಿಸಲಾಗುತ್ತದೆ. ಮತ್ತೆ ಕೆಲವರು ಕೇದಾರೇಶ್ವರ ವ್ರತವನ್ನು ಕೂಡ ಮಾಡುತ್ತಾರೆ. ಒಂದು ಸಣ್ಣ ಘಟನೆಯಿಂದ ಶಿವಪಾರ್ವತಿಯರು ಬೇರೆಯಾಗಿದ್ದರು. ಶಿವನಿಂದ ದೂರವಿರಲಾಗದೆ ಶಿವನನ್ನು ಸೇರಲು ಇರುವ ಮಾರ್ಗವನ್ನು ತಿಳಿಸಬೇಕೆಂದು ಗೌತಮರಲ್ಲಿ ಕೇಳಿದಳು. ಅವರು ತಮ್ಮಲ್ಲಿರುವ ಎಲ್ಲ ಗ್ರಂಥಗಳನ್ನು ಪರಿಶೀಲಿಸಿ ಈ ವ್ರತವನ್ನು ಆಚರಿಸಿದಲ್ಲಿ ಶಿವನನ್ನು ನೀನು ಸೇರುವೆ ಎಂದು ಹೇಳಿದರು. ಈ ವ್ರತವನ್ನು ಆಶ್ವೀಜ ಶುದ್ಧ ಅಷ್ಟಮಿ ದಿನದಂದು ಪೂಜೆಯನ್ನು ಪ್ರಾರಂಭಿಸಿ ಅಮಾವಾಸ್ಯೆಯವರೆಗೂ ಪೂಜಿಸಬೇಕು. ಈ ವ್ರತಾಚರಣೆಯಿಂದ ಪಾರ್ವತಿ ದೇವಿಯು ಶಿವನ ಅರ್ಧಾಂಗದಲ್ಲಿ ಸೇರುವ ಮೂಲಕ ಅರ್ಧನಾರೀಶ್ವರರಾಗಿ ಶಿವಪಾರ್ವತಿ ನಮ್ಮೆಲ್ಲರನ್ನು ರಕ್ಷಿಸುತ್ತಿದ್ದಾರೆ. ಇಂತಹ ವ್ರತವನ್ನು ಎಲ್ಲರೂ ತಮ್ಮ ಅಭೀಷ್ಟಗಳನ್ನು ನೆರವೇರಿಸಿಕೊಳ್ಳಲು ಆಚರಿಸಬಹುದಾಗಿ ಸ್ಕಾಂದ ಪುರಾಣದಲ್ಲಿ ತಿಳಿಸಿದೆ.
ಸರ್, ಹಾಗೆಯೇ ಈ ಅಮಾವಾಸ್ಯೆ ದಿನ ಗ್ರಾಮದ ದೇವಾಲಯಗಳ ಮುಂಭಾಗ ಇರ್ಬೋದು ಮತ್ತು ಗ್ರಾಮದ ಹೆಬ್ಬಾಗಿಲಿನ ಮುಂಭಾಗ ಇರ್ಬೋದು, ದೊಡ್ಡ ದೊಡ್ಡ ಸೌದೆಗಳನ್ನು ಇಟ್ಟು ಬೆಂಕಿ ಹಾಕುವಂಥದ್ದು, ಕೊಂಡವನ್ನು ಹಾಕುವಂಥದ್ದು ಪದ್ಧತಿಯಲ್ಲಿ ಬಂದಿದೆ ಸರ್. ಇದರ ವಿಶೇಷತೆ ಏನು ಸರ್?
ಇದು ಕೂಡ ನಾವು ನಮ್ಮ ದೇಶದಲ್ಲಿ ಯಾವುದೇ ವಿಷಯವನ್ನು ಕಂಡಾಗ ನಮ್ಮ ಕಣ್ಮುಂದೆ ಬರೋದು ಒಂದು ಬೆಳಕು. ಈ ಬೆಳಕಿನ ಸಂಕೇತ ಇದು. ಹಾಗಾಗಿ ಕೊಂಡವನ್ನ ಹಾಕಿ ಅದರ ಮೇಲೆ ಹಿರಿಯರು ಇರ್ತಾರೋ ಅವರು ಅದರ ಮೇಲೆ ನಡೆಯುವಂತ ಪದ್ಧತಿ ಕೂಡ ಇತ್ತು. ಕೆಲವು ಕಡೆ ಮಾತ್ರ ಈಗ ಇದೆ, ಮುಂಚೆ ತುಂಬಾ ಕಡೆ ಇತ್ತು, ಈಗ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಸರ್, ಜೊತೆಗೆ ಈ ಹಸುಗಳನ್ನು ಕೂಡ ಬಣ್ಣ ಬಣ್ಣದ ಅಲಂಕಾರಗಳನ್ನು ಮಾಡಿ ಹಸುಗಳನ್ನು ಪೂಜೆ ಮಾಡುವಂಥದ್ದು ಇದು ಕೂಡ ಈ ಹಬ್ಬದಲ್ಲಿ ಕಂಡುಬರುತ್ತೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಸಂಕ್ರಾಂತಿಯಲ್ಲಿ ಹೇಗೆ ಗೋಪೂಜೆ ಮಾಡ್ತೀವೋ ಅದೇ ರೀತಿ ಇಲ್ಲೂ ಕೂಡ ಗೋಪೂಜೆಯನ್ನ ಮಾಡುವಂತ ಪದ್ಧತಿ ಇದೆ. ಭಾರತದಲ್ಲಿ ನಾವು ಎಲ್ಲವನ್ನ ಮಾತೃಸ್ಥಾನದಲ್ಲಿ ನೋಡಿದೀವಿ. ಭೂಮಿಯನ್ನ, ಭರತ ಭೂಮಿಯನ್ನ ಮಾತೃಭೂಮಿ ಅಂತೀವಿ, ಗೋಮಾತೆ ಅಂತೀವಿ, ಗಂಗಾ ಮಾತೆ ಅಂತೀವಿ. ಹೀಗೆ ಎಲ್ಲವನ್ನೂ ನಾವು ಮಾತೃದ ಸ್ವರೂಪದಲ್ಲಿ ನೋಡ್ತಿರೋದ್ರಿಂದ ಗೋಪೂಜೆಯನ್ನ ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ತೀವಿ.
ಸರ್, ಹಾಗೆಯೇ ಈ ನಾಲ್ಕನೇ ದಿನವಾದ ಈ ಬಲಿಪಾಡ್ಯಮಿ ಕುರಿತು ಇದರ ಹಿನ್ನೆಲೆ ಆಗಿರ್ಬೋದು, ಅದರ ಆಚರಣೆಯ ಮಹತ್ವನ ಕುರಿತು ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
ಇದು ಕಾರ್ತೀಕ ಶುಕ್ಲ ಪಾಡ್ಯದ ದಿವಸ ಬರುತ್ತೆ. ಅದರಿಂದ ಬಲಿಪಾಡ್ಯಮಿ ಅಂತ ಕೂಡ ಆಚರಿಸುತ್ತೇವೆ. ನಮಗೆಲ್ರಿಗೂ ತಿಳಿದಿರೋ ಹಾಗೆ ದಶಾವತಾರದಲ್ಲಿ ಒಂದಾದ ವಾಮನ ಮೂರ್ತಿ ಅಂದ್ರೆ ಭಗವಾನ್ ವಿಷ್ಣುವಿನ ಒಂದು ಅವತಾರ. ಈ ದಿನದಂದು ಅವನು ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡಿದ ದಿನವನ್ನಾಗಿ ಕೂಡ ಆಚರಿಸಲಾಗುವುದು. ಗೊತ್ತಿದೆ ನಮಗೆ ವಾಮನ ಮೂರ್ತಿ ಮತ್ತೆ ಬಲಿಚಕ್ರವರ್ತಿಯ ನಡುವೆ ನಡೆದಂತ ಒಂದು ಸಂವಾದ ಇರ್ಬೋದು.
ಹೌದು. ಹ್ಮ್
ಅವನು 3 ಹೆಜ್ಜೆ ಜಾಗ ಕೊಡು ಅಂತಾನೆ.
ಹ್ಮ್
ಬಲಿಚಕ್ರವರ್ತಿ ಆವಾಗ ಆಯ್ತು ಕೊಡ್ತೀನಿ ಅಂತಾನೆ. ಮೊದಲನೇ ಹೆಜ್ಜೆನ ಭೂಮಿ ಮೇಲೆ, ಎರಡನೇ ಹೆಜ್ಜೆನ ಆಕಾಶದ ಮೇಲೆ ಇಡ್ತಾನೆ.
ಹ್ಮ್
ಮೂರನೇ ಹೆಜ್ಜೆ ಎಲ್ಲಿ ಇಡ್ಲಪ್ಪ ಅಂತ ವಾಮನ ಕೇಳಿದಾಗ ನನ್ನ ತಲೆ ಮೇಲೆ ಇಡು ಅಂತ ಹೇಳ್ತಾನೆ.
ಹ್ಮ್
ಹೀಗೆ ಬಲಿಚಕ್ರವರ್ತಿಯ ಸಂಹಾರವನ್ನು ಕೂಡ ಆಗತ್ತೆ. ಅದಕ್ಕೆ ಒಂದು ಶ್ಲೋಕ ಈ ರೀತಿ ಇದೆ. ಬಲಿರಾಜ ನಮಸ್ತುಭ್ಯಂ ವೀರೋಚನ ಸುತಪ್ರಭೋ ಭವಿಷ್ಯೇಂದ್ರ ಸುರಾರಾತೆ ವಿಷ್ಣು ಸಾನ್ನಿಧ್ಯದೋ ಭವ ಅಂತ. ಓ ಬಲಿರಾಜನೇ, ವೀರೋಚನನ ಪುತ್ರನೇ, ನಿನಗೆ ನಮಸ್ಕಾರವು. ಪ್ರಭು, ಮುಂದೆ ಇಂದ್ರನಾಗುವ ಮಹಾತ್ಮನೇ, ಅಸುರ ರಾಜನೇ, ಈ ಪೂಜೆಯನ್ನು ಸ್ವೀಕರಿಸು, ವಿಷ್ಣುವಿನ ಸಾನ್ನಿಧ್ಯವು ಉಂಟಾಗುವಂತೆ ಮಾಡು ಎಂದು. ಇದೇ ದಿನವನ್ನು ಗೋವರ್ಧನ ಪೂಜೆಯನ್ನಾಗಿ ಕೂಡ ಆಚರಿಸಲಾಗುತ್ತದೆ. ಅಂದು ಗೋಕುಲದ ಜನರನ್ನು ಧಾರಾಕಾರ ಮಳೆಯಿಂದ ಶ್ರೀಕೃಷ್ಣನು ರಕ್ಷಿಸಿದ ದಿನ. ಈ ದಿನವನ್ನು ಶ್ರೀಕೃಷ್ಣನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ದಿನವೇ ಗೋವರ್ಧನ ಪೂಜೆ.
ಸರ್, ಹಾಗೆಯೇ ಈ ಐದನೇ ದಿನದ ಅಂದರೆ ಕೊನೆಯ ದಿನದ ಆಚರಣೆ ಆಗಿರ್ಬೋದು, ಅದರ ವಿಶೇಷತೆ ಮತ್ತು ಮಹತ್ವವನ್ನು ತಿಳಿಸ್ಕೊಡಿ ಸರ್.
ಸಾಮಾನ್ಯವಾಗಿ 5ನೇ ದಿವಸದ ಆಚರಣೆ ಎಲ್ಲೂ ಪದ್ಧತಿಯಲ್ಲೇ ಇಲ್ಲ.
ಹ್ಮ್
ಅದನ್ನ ಸಹೋದರ ಬಿದಿಗೆ ಅಥವಾ ಯಮದ್ವಿತೀಯ ಎಂದು ಕರೀತಾರೆ.
ಹ್ಮ್
ಇದು ಕಾರ್ತಿಕ್ ಮಾಸದ ಶುದ್ಧ ಬಿದಿಗೆಯ ದಿವಸ ಆಚರಿಸಲಾಗುತ್ತದೆ.
ಹ್ಮ್
ಈ ದಿನ ಅಂದು ಯಮನು ತನ್ನ ತಂಗಿ ಯಮುನೆಯ ಮನೆಗೆ ಭೋಜನಕ್ಕೆ ಹೋಗಿದ್ದನೆಂದು ಪ್ರತೀತಿ.
ಹ್ಮ್
ಇದು ಸಹೋದರ ಸಹೋದರಿಯ ಸಂಬಂಧವನ್ನು ವೃದ್ಧಿಸುವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ.
ಹ್ಮ್
ಅಂದರೆ ರಕ್ಷಾಬಂಧನ್ ಏನು ಆಚರಿಸ್ತೀವಿ ಅದು ಕೂಡ ಸಹೋದರ ಸಹೋದರಿಯ ಸಂಬಂಧವನ್ನು ವೃದ್ಧಿಸುವ ಹಬ್ಬವಾದರೆ, ಯಮದ್ವಿತೀಯ ಅನ್ನೋದು ಕೂಡ ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿಯ ನಡುವಿನ ಸಂಬಂಧವನ್ನು ವೃದ್ಧಿಸುವ ದಿನವನ್ನು ಆಚರಣೆ ಮಾಡಲಾಗ್ತಿದೆ.
ಹಾಂ
ಆದರೆ ಪ್ರಸ್ತುತ naraka chathurdashi, ಅಮಾವಾಸ್ಯೆ ಅಥವಾ ಲಕ್ಷ್ಮೀ ಪೂಜೆ, ಗೋಪೂಜೆ, ಅದು ಬಿಟ್ಟರೆ ಬಲಿಪಾಡ್ಯಮಿ, ಈ 3 ದಿವಸಕ್ಕೆ ಇತ್ತೀಚಿನ ದಿನಗಳಲ್ಲಿ ಹಬ್ಬವನ್ನ ಸೀಮಿತಗೊಳಿಸಲಾಗಿದೆ.
ಹ್ಮ್
दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते।
ಸರ್, ಹಾಗೆಯೇ ಈ ಅಭ್ಯಂಗ ಸ್ನಾನ ಮಾಡೋದ್ರ ವಿಶೇಷತೆ ಆಗಿರ್ಬೋದು, ಅದ್ರ ಮಾಡೋದ್ರಿಂದ ಏನೆಲ್ಲ ದೇಹ ಶುದ್ಧಿ ಆಗುತ್ತೆ ಅನ್ನೋದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ನಮ್ಮ ದೇಶದಲ್ಲಿ ಸ್ನಾನಕ್ಕೆ ಅಥವಾ ಶುಚಿತ್ವಕ್ಕೆ ಪ್ರಾಧಾನ್ಯತೆ ಕೊಡಲಾಗಿದೆ.
ಅದರಲ್ಲೂ ಹರಳೆಣ್ಣೆ, ಎಳ್ಳೆಣ್ಣೆ, ಅದಿಲ್ಲದೆ ಕೊಬ್ಬರಿ ಎಣ್ಣೆಯಿಂದ ಕೂಡ ಸ್ನಾನ ಮಾಡಬೇಕು. ಮತ್ತೆ ಎಣ್ಣೆ ದೇಹಕ್ಕೆ ಬೇಕು ಅನ್ನೋ ದೃಷ್ಟಿಯಿಂದನೇ ಈ ಅಭ್ಯಂಗ ಸ್ನಾನವನ್ನ ನಮ್ಮಲ್ಲಿ ಜಾರಿಗೆ ತಂದಿದ್ದಾರೆ ನಮ್ಮ ಹಿರಿಯರು. ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಅದಕ್ಕೆ ಒಂದು ಶಾಸ್ತ್ರ, ಅದಕ್ಕೊಂದು ಪದ್ಧತಿ. ಮಕ್ಕಳನ್ನ ಸಾಮಾನ್ಯವಾಗಿ ಈ ದಿವಸ ಹಿಂದಿನ ದಿವಸ ರಾತ್ರಿ ಅವ್ರಿಗೆ ಹಸೆಮಣೆ ಮೇಲೆ ಕೂರಿಸಿ ನೆತ್ತಿಗೆ ಎಣ್ಣೆ ತಟ್ಟಿ ಪೂಜೆ ಮಾಡಿ ಆರತಿ ಮಾಡುವಂತ ಪದ್ಧತಿ ಇತ್ತು. ಮಾರನೇ ದಿವಸ ಮೈಗೆಲ್ಲ ಎಣ್ಣೆ ಹಚ್ಚಿ ಆ ಹುಡುಗರು ಮನೆಯೆಲ್ಲ ಓಡಾಡ್ಕೊಂಡು ಇದ್ದದನ್ನೆಲ್ಲ ನಾವೆಲ್ಲ ಜ್ಞಾಪಿಸ್ಕೊಂಡಿದೀವಿ. ಈಗ ಆ ಪದ್ಧತಿ ಇಲ್ಲ. ಹಾಗಾಗಿ ಇವತ್ತೇನಾಗಿದೆ, ಪಂಚಕರ್ಮ ಕ್ರಿಯೆಗಳು ಜಾಸ್ತಿ ಆಗಿದೆ.
ಹೌದು.
ಅದರ ಬದಲು ನಾವು ಈ ಹಬ್ಬದ ರೂಪದಲ್ಲಿ ಎಣ್ಣೆನ ನಮ್ಮ ದೇಹಕ್ಕೆ ಹಚ್ಕೊಂಡು ನಾವು ಸ್ನಾನ ಮಾಡ್ತಾ ಹೋಗಿದ್ದಿದ್ರೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ಕೂಡ ಬರ್ತಿರ್ಲಿಲ್ಲ.
ಹೌದು.
ನಮ್ಮಲ್ಲಿ ಎಲ್ಲವನ್ನೂ ಆರೋಗ್ಯದ ದೃಷ್ಟಿಯಿಂದನೇ ಮಾಡಿದ್ದಾರೆ, ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ ನಾವು. ಈಗಲೂ ಕೂಡ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಹಬ್ಬಗಳನ್ನ ಹಬ್ಬದ ರೀತಿ ಅಥವಾ ಆ ಒಂದು ವೈಜ್ಞಾನಿಕ ರೀತಿಯಲ್ಲಿ ಆಚರಿಸಿದ್ರೆ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕೂಡ ನಾವು ಕಂಡುಕೋಬಹುದು.
ಸರ್, ಹಾಗೆಯೇ ಈ deepavali ಆಚರಣೆ ಕುರಿತು ಏನಾದರೂ ಪೌರಾಣಿಕ ಹಿನ್ನೆಲೆ ಏನಾದರೂ ಇದೆಯಾ ಸರ್? ಪೌರಾಣಿಕದಲ್ಲಿ ಏನಾದರೂ ಉಲ್ಲೇಖ ಇದೆಯಾ ಸರ್ ಈ deepavali ಕುರಿತು?
ಒಂದೆರಡು ಅಂಶಗಳನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತದಲ್ಲಿ ಯುಗ ಯುಗಾಂತರಗಳಿಂದ deepavali ಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಶ್ರೀರಾಮ ಹಾಗೂ ಸೀತೆಯರು ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಹಿಂದಿರುಗಿದ ದಿನವನ್ನು deepavali ಯನ್ನಾಗಿ ಆಚರಿಸಲಾಯಿತು. ಇದರ ಬಗ್ಗೆ 7ನೇ ಶತಮಾನದ ಸಂಸ್ಕೃತ ನಾಟಕ ನಾಗಾನಂದದಲ್ಲಿ deepa ಪ್ರತಿಪಾದೋತ್ಸವ ಎಂದು ಉಲ್ಲೇಖಿಸಲಾಗಿದೆ. ಇನ್ನು 9ನೇ ಶತಮಾನದ ಸಂಸ್ಕೃತ ಕವಿ ರಾಜಶೇಖರನ ಕೃತಿ ಕಾವ್ಯ ಮೀಮಾಂಸದಲ್ಲಿ ದೀಪಮಾಲಿಕಾ ಎಂದು ಉಲ್ಲೇಖಿಸಲಾಗಿದೆ. ಮತ್ತೆ ಒಂದು ಮಾಹಿತಿ ಪ್ರಕಾರ ಶ್ರೀ ಮಹಾವೀರರು, ಭಗವಾನ್ ಮಹಾವೀರರು ನಿರ್ವಾಣವಾದ ದಿನವೂ ಕೂಡ ಈ deepavali ಸಂದರ್ಭದಲ್ಲಿ ಬರುತ್ತದೆ. ಈ ದಿನದಲ್ಲಿಯೇ ಮಹಾವೀರರು ತಮ್ಮ ಕೊನೆಯ ಬೋಧನೆಗಳನ್ನು ನೀಡಿದರು ಹಾಗೂ ಅಂತಿಮ ವಿಮೋಚನೆಯನ್ನು ಹೊಂದಿದರು. ಅಂದಿನಿಂದ ಇಂದಿನವರೆಗೆ ಈ deepavali ಹಬ್ಬವು ತನ್ನ ಹಿರಿಮೆ, ಗರಿಮೆ, ಮಹತ್ವವನ್ನು ಕಾಪಾಡಿಕೊಂಡು ಬಂದಿದೆ. ಭಾರತದಲ್ಲಿ ದೀಪಕ್ಕೆ ಮಹತ್ವದ ಸ್ಥಾನ ಅಂದಿನಿಂದ ಇದೆ. deepa ಹಚ್ಚುವುದು ಶುಭದ ಸಂಕೇತ, ದೀಪವನ್ನು ಆರಿಸುವುದು ಅಶುಭದ ಸಂಕೇತ. ಆದುದರಿಂದಲೇ ಹಲವು ದೇವಾಲಯದ ಗರ್ಭಗುಡಿಗಳಲ್ಲಿ ಇಂದಿಗೂ ವಿದ್ಯುತ್ ದೀಪಗಳು ಇರುವುದಿಲ್ಲ. ಅಲ್ಲದೆ ವಿಶೇಷ ದಿನಗಳಲ್ಲಿ, ವಿಶೇಷ ಸಂದರ್ಭದಲ್ಲಿ, ವಿಶೇಷ ಕೋರಿಕೆಯ ಈಡೇರಿಕೆಗೆ ನಂದಾದೀಪವನ್ನು ಹಚ್ಚುವ ಪರಿಪಾಠ ನಮ್ಮಲ್ಲಿದೆ. ಇದೇ ಉದ್ದೇಶದಿಂದಲೇ ಯಾವುದೇ ಸರ್ಕಾರಿ ಅಥವಾ ಖಾಸಗಿ ಕಾರ್ಯಕ್ರಮಗಳಲ್ಲಿ ಜ್ಯೋತಿಯನ್ನು ಬೆಳಗುವ ಮೂಲಕ ಉದ್ಘಾಟನೆ ಮಾಡುವುದನ್ನು ಕಂಡಿದ್ದೇವೆ. ಅಂದರೆ ದೀಪದ ಮಹತ್ವ ಏನು ಎಂಬುದು ಇದರಿಂದ ನಮಗೆ ಗೊತ್ತಾಗುತ್ತದೆ.
ಸರ್, ಹಾಗೆಯೇ ಈ ಮನೆ ಹಾಗೂ ದೇವಾಲಯಗಳಲ್ಲಿ ಈ deepavali ಆಚರಣೆಯ ಕುರಿತು, ಅದರ ಆಚರಣೆಯ ವಿಧಾನ ಅಥವಾ ಮಹತ್ವವನ್ನು ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೀಗೆ deepavali ಯನ್ನ ಆಶ್ವೀಜ ಹಾಗೂ ಕಾರ್ತಿಕ ಮಾಸಗಳಲ್ಲಿ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಈ ಮಾಸಗಳಲ್ಲಿ ಎಲ್ಲ ದೇವಸ್ಥಾನ, ಮಠಗಳು, ನದಿ ತೀರ, ವೃಕ್ಷಮೂಲ, ಮನೆಗಳ ಮುಂಭಾಗ ದೀಪಗಳನ್ನು ಇಡುವ ಪದ್ಧತಿ ಜಾರಿಯಲ್ಲಿದೆ.
ಉತ್ಥಾನ ದ್ವಾದಶಿ ಅಥವಾ ತುಳಸಿ ಪೂಜೆ, ಶಿವದೀಪೋತ್ಸವ ಹಾಗೂ ವಿಷ್ಣು ದೀಪೋತ್ಸವಗಳು ಈ ಒಂದು ಸಂದರ್ಭದಲ್ಲೇ ಆಚರಣೆಗೆ ಬಂದಿದೆ. ಈ ಮಾಸದಲ್ಲಿ ದೀಪದಾನ ಮಾಡುವ ಪದ್ಧತಿ ಕೂಡ ಇದೆ. ಈ ಮಾಸದಲ್ಲಿ ಭಗವಾನ್ ವಿಷ್ಣುವು 4 ತಿಂಗಳುಗಳ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ ಎಂದು ನಂಬಿಕೆ. ಕಾರ್ತೀಕ ಮಾಸದಲ್ಲಿ ಒಂದೇ ಒಂದು ದೀಪವನ್ನು ಹಚ್ಚಿದರೂ ಅದು ಅಶ್ವಮೇಧ ಯಜ್ಞವನ್ನು ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ನಮ್ಮದು. ಕಾರ್ತೀಕ ಮಾಸವು ಶ್ರೀಕೃಷ್ಣನಿಗೂ ಕೂಡ ಅತ್ಯಂತ ಪ್ರಿಯವಾದ ಮಾಸವು. ಅದಕ್ಕಾಗಿ ದಾಮೋದರ ಮಾಸ ಎಂದು ಕರೆಯುತ್ತಾರೆ. ಯುಗಗಳಲ್ಲಿ ಸತ್ಯಯುಗ, ನದಿಗಳ ಪೈಕಿ ಗಂಗಾ, ಗಿಡಗಳ ಪೈಕಿ ತುಳಸಿ, ತೀರ್ಥಕ್ಷೇತ್ರಗಳಲ್ಲಿ ದ್ವಾರಕ, ತಿಥಿಗಳಲ್ಲಿ ಏಕಾದಶಿ ಹಾಗೂ ಮಾಸಗಳಲ್ಲಿ ಕಾರ್ತೀಕ ಮಾಸ ಭಗವಾನ್ ವಿಷ್ಣುವಿಗೆ ಪ್ರಿಯವಾದುದು ಎಂದು ಸ್ಕಂದ ಪುರಾಣ, ಪದ್ಮಪುರಾಣ, ಭಾಗವತದಲ್ಲಿ ಹೇಳಿದೆ. ಒಂದು ಶ್ಲೋಕ ಈ ರೀತಿ ಇದೆ. ವೈರಾಗ್ಯ ತೈಲ ಸಂಪೂರ್ಣೆ ಭಕ್ತಿವರ್ತಿ ಸಮನ್ವಿತೆ ಪ್ರಬೋಧ ಪೂರ್ಣ ಪಾತ್ರೇತು ಜ್ಞಾಪ್ತಿ ದೀಪಂ ವಿಲೋಕಯೇ. ಈ ಕಾರ್ತೀಕ ದೀಪೋತ್ಸವವನ್ನು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ಹಾಗೂ ಶ್ರೀಲಂಕಾದಲ್ಲೂ ಆಚರಿಸಲಾಗುವುದು. ತಮಿಳುನಾಡಿನಲ್ಲಿ ಕಾರ್ತಿಕ ದೀಪಂ ಎಂದು ಹಲವು ಮಂದಿರಗಳಲ್ಲಿ, ವಿಶೇಷವಾಗಿ ಸುಬ್ರಹ್ಮಣ್ಯ ಅಥವಾ ಮುರುಗನ ದೇವಸ್ಥಾನಗಳಲ್ಲಿ ಕಾಣಬಹುದು. ಈ ಮಾಸದಲ್ಲಿ ಎಲ್ಲ ದೇವಸ್ಥಾನ ಮಠ ಮಾನ್ಯಗಳಲ್ಲಿ ದೀಪೋತ್ಸವವನ್ನು ಪ್ರತಿದಿನವೂ ಆಚರಿಸಲಾಗುತ್ತದೆ. ಈ ಮಾಸದಲ್ಲಿ ನಮ್ಮ ನಮ್ಮ ಇಷ್ಟ ದೇವತೆಗಳ ಮುಂದೆ ಜ್ಯೋತಿ ಬೆಳಗುವ ಪದ್ಧತಿ ಸಾವಿರಾರು ವರ್ಷಗಳಿಂದ ಜಾರಿಯಲ್ಲಿದೆ. ನಂದಾದೀಪವನ್ನು ಹಚ್ಚುವ ಪದ್ಧತಿ ಕೂಡ ಇದೆ. ನೇಪಾಳದಲ್ಲಿ ತಿಹಾರ್ ಇರ್ ಸ್ವಾತಿ ಎಂದು, ಮಲೇಷಿಯಾದಲ್ಲಿ ಹರಿದೀಪಾವಳಿ ಎಂದು, ಥೈಲ್ಯಾಂಡ್ನಲ್ಲಿ ಲ್ಯಾಮ್ ಕ್ರಿಯಾಂಗ್ ಎಂದು ದೀಪಾವಳಿಯನ್ನು ಆಚರಿಸಲಾಗುತ್ತದೆ.
ಸರ್, ಹಾಗೆಯೇ ಈ deepavali ಹಬ್ಬದ ಮುಗಿದ ನಂತರ ಬರುವಂತಹ ಸೋಮವಾರಗಳು ಅಂದರೆ ಪ್ರಮುಖವಾಗಿ 4 ಸೋಮವಾರಗಳನ್ನು ಕಾರ್ತಿಕ ಸೋಮವಾರ ಅಂತ ಆಚರಣೆ ಮಾಡೋದುಂಟು ಸರ್. ಇದರ ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ನಿಮಗೆ ಆಷಾಢ ಮಾಸದಲ್ಲಿ ದೇವಿಗೆ ಕುರಿತಾಗಿ 4 ಶುಕ್ರವಾರಗಳನ್ನ ನಾವು ಮೀಸಲಿಟ್ಟಿದ್ದೇವೆ.
ಹೌದು.
ಅದೇ ರೀತಿಯಲ್ಲಿ ಶ್ರಾವಣ ಮಾಸದಲ್ಲಿ 4 ಶ್ರಾವಣ ಶನಿವಾರಗಳನ್ನ ವಿಷ್ಣುವಿಗೆ ಮೀಸಲಿಟ್ಟಿದ್ದೇವೆ.
ಹ್ಮ್
ಅದೇ ರೀತಿಯಲ್ಲಿ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸೋಮವಾರ, ಇದು ಶಿವನನ್ನ ಕುರಿತು ಪೂಜೆ ಮಾಡುವಂತ ದಿವಸ.
ಹ್ಮ್
ಶಿವನಿಗೆ ಅಭಿಷೇಕ ಪ್ರಿಯ, ಅವನಿಗೆ ಒಂದು ನೀರು ಅಭಿಷೇಕ ಮಾಡಿದ್ರು ಸಾಕು, ತೃಪ್ತಿ ಪಡ್ತಾನೆ.
ಹ್ಮ್
ಹಾಗಾಗಿ ಈ 4 ಕಾರ್ತೀಕ ಸೋಮವಾರಗಳಲ್ಲಿ ಶಿವ ದೇವಾಲಯಗಳಿಗೆ ನಾವು ಹೋಗಿ ಪೂಜೆ ಮಾಡಿಸುವಂಥದ್ದು, ಶಿವನ ದೇವರನ್ನ ದರ್ಶನ ಮಾಡುವಂಥದ್ದು, ಮನೆಯಲ್ಲಿ ಶಿವ ವಿಗ್ರಹ ಇದ್ರೆ ಅದಕ್ಕೆ ಅಭಿಷೇಕ ಮಾಡುವಂಥದ್ದು, ಹೀಗೆ ಮಾಡಿದಾಗ ನಮಗೆ ಪುಣ್ಯ ಲಭಿಸುತ್ತದೆ ಅನ್ನೋದು ಪ್ರತೀತಿ.
ಸರ್, ಈ ಕಾರ್ತಿಕ ಮಾಸದಲ್ಲಿ ಶಿವನನ್ನ ಆರಾಧಿಸೋದ್ರ ಜೊತೆಗೆ ಒಂದು ದಿನ ವಿಷ್ಣು ಕಾರ್ತಿಕ ಅಂತ ಆಚರಣೆ ಮಾಡೋದುಂಟು, ವಿಷ್ಣುವಿನ ಆರಾಧಿಸೋದುಂಟು ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಅದನ್ನು ಈಗಾಗಲೇ ಹೇಳಿದಾಗೆ ಶಿವದೀಪ ಮತ್ತೆ ವಿಷ್ಣು deepa ಈ 2 ದಿನಗಳು ಬರುತ್ತೆ.
ಹ್ಮ್
ಶಿವದೀಪ ದಿವಸ ಎಲ್ಲ ಶಿವ ದೇವಾಲಯಗಳಲ್ಲಿ ಲಕ್ಷಾಂತರ deepa ಅಥವಾ ಲಕ್ಷ ಕೋಟಿ deepa ಹಚ್ಚುವಂತ ಪದ್ಧತಿ ನಾವು ನೋಡ್ತೇವೆ. ಅದೇ ರೀತಿ ವಿಷ್ಣು ದೀಪದ ದಿವಸ ಎಲ್ಲ ವಿಷ್ಣು ದೇವಾಲಯಗಳಲ್ಲಿ ಇದೇ ರೀತಿ ದೀಪಗಳನ್ನ ಹಚ್ಚೋದನ್ನು ನಾವು ಕಾಣ್ತೇವೆ.
ಹೌದು.
ಅಂದ್ರೆ ಕಾರ್ತೀಕ ಮಾಸದಲ್ಲಿ ಇಬ್ಬರಿಗೂ ಶಿವದೀಪ ಮತ್ತೆ ವಿಷ್ಣು deepa ಎರಡೂ ಇರೋದ್ರಿಂದ ನಮ್ಮಲ್ಲಿ ಎಲ್ಲ ಸಾಮ್ಯತೆಯನ್ನ ನಮ್ಮ ಹಿರಿಯರು ಕಾಪಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು.
ಸರ್, ಹಾಗೆಯೇ ಈ deepavali ಯ ಆಚರಣೆಯ ಮಹತ್ವ ಹಾಗೂ ಈ ದೀಪಗಳ ಮಹತ್ವವನ್ನು ಕುರಿತು ಕೇಳುಗರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಗೆಲ್ರಿಗೂ ಬಾಯಾರಟ್ ಆಗಿರುತ್ತೆ ಈ ಶ್ಲೋಕ, ಕೇಳಿರ್ತೀವಿ, ಹೇಳಿರ್ತೀವಿ ಕೂಡ. ಒಂದ್ಸಲ ಅದನ್ನ ಜ್ಞಾಪಿಸ್ಕೊಡ್ತೀನಿ ಅಷ್ಟೇ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಪರಾಯಣಂ ದೀಪೇನ ಹರತೆ ಪಾಪಂ ಸಂಧ್ಯಾ deepa ನಮೋಸ್ತುತೆ. ಶುಭಂ ಕುರುಷ್ವ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಅಂದರೆ ಭಗವಂತನ ಮುಂದೆ ಬೆಳಗುವ ದೀಪಕ್ಕೆ ಮಂಗಲ ಪರಂಪರೆಯನ್ನು ತಂದುಕೊಡುವ, ಆರೋಗ್ಯವರ್ಧನೆ ಮಾಡುವ, ಸಂಪತ್ತನ್ನು ನೀಡುವ ಜೊತೆಗೆ ನಮ್ಮ ಮನದಲ್ಲಿ ಮಾಡಿರುವ ಶತ್ರು ಬುದ್ಧಿಯನ್ನು ದೂರ ಮಾಡುವ ಸಾಮರ್ಥ್ಯ ಈ ದೀಪಕ್ಕೆ ಇದೆ ಎಂದು ಈ ಶ್ಲೋಕಗಳು ತಿಳಿಸುತ್ತವೆ. ಜಗತ್ತನ್ನು ಬೆಳಗುವ ಶಕ್ತಿ ಇರುವುದು ಭಗವಾನ್ ಸೂರ್ಯದೇವನಿಗೆ. ಸೂರ್ಯದೇವನಿಂದಲೇ ಇಡೀ ಜಗತ್ತು ಬೆಳಕಿನಿಂದ ಕೂಡಿದುದಾಗಿದೆ. ಅನಂತರ ಬರುವುದು ಚಂದ್ರ. ಚಂದ್ರನಾದರೂ ನಮಗೆ ಸೂರ್ಯ ಅಸ್ತಮಾನನಾಗುತ್ತಿದ್ದಂತೆ ಬೆಳಕನ್ನು ಕೊಡುತ್ತಾನೆ. ಸೂರ್ಯ ಚಂದ್ರರ ನಂತರ ನಕ್ಷತ್ರಗಳು ಬೆಳಗುವುದನ್ನು ಕಂಡಿದ್ದೇವೆ. ಈ ಮೂರು ಜ್ಯೋತಿಗಳು ನಮ್ಮ ಪಾಲಿಗೆ ಪ್ರತ್ಯಕ್ಷವಾಗಿ ಕಾಣುವ ದೇವತೆಗಳು ಎಂದರೆ ತಪ್ಪಾಗಲಾರದು. ಇವರ ನಂತರದಲ್ಲಿ ಬರುವ ಮತ್ತೊಂದು ಬೆಳಕಿನ ಅಂಶವೇ ಈ deepa ಅಥವಾ ಹಣತೆ. ಅಂದರೆ ಅಜ್ಞಾನವೇ ಮಾನವರಿಗೆ ಶತ್ರು, ಅಜ್ಞಾನವೇ ಮಾನವರಿಗೆ ಮೃತ್ಯು, ಅಜ್ಞಾನದಿಂದಲೇ ಸರ್ವ ಅನರ್ಥ ಪ್ರಾಪ್ತಿ. ಈ ಅಜ್ಞಾನವು ಬರೀ ಜಪ, ಪೂಜೆ, ಹೋಮ, ದಾನ, ತಪಸ್ಸುಗಳಿಂದ ದೂರವಾಗುವುದಿಲ್ಲ. ಬದಲಿಗೆ ಬೆಳಕಿನ ಅವಶ್ಯಕತೆ ಇದೆ. ಇನ್ನು ಬೆಳಕು ಎಂದರೆ ಜ್ಞಾನ ಕೂಡ. ನಾವು ನಮ್ಮಲ್ಲಿರುವ ಅಜ್ಞಾನವನ್ನು ಕಳೆದುಕೊಂಡು ಸುಜ್ಞಾನದ ಕಡೆಗೆ ಸಾಗುವ ಸಂದೇಶ ಕೂಡ ಇದಾಗಿದೆ. ಆದುದರಿಂದ ನಾವೆಲ್ಲರೂ ಬೆಳಕಿನೆಡೆಗೆ ಒಟ್ಟಾಗಿ ಸಾಗೋಣ. ಸಮಾಜವನ್ನು, ದೇಶವನ್ನು, ವಿಶ್ವವನ್ನು ಗಟ್ಟಿಗೊಳಿಸೋಣ. ಭಾರತ ವಿಶ್ವಗುರುವಾಗಲು ಶ್ರಮಿಸೋಣ.
ಸರ್, ಕೊನೆಯದಾಗಿ ನಮ್ಮ ಸಮಸ್ತ ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಈ deepavali ಹಬ್ಬದ ಸಂದರ್ಭದಲ್ಲಿ ಏನು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಕಡೆಯದಾಗಿ ನಾವು ಕಬೀರರ ದೋಹ ಅಂತ ಹಿಂದಿಲಿ ಕೇಳಿದ್ದೀವಿ. ಅದರ Kannada ದ ಎರಡು ಸಾಲುಗಳನ್ನ ಹೇಳಿ ಸಂದೇಶವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಾಯೆಯೊಂದು ಉರಿಯುವ deepa, ಮನುಜನೇ ಪತಂಗ, ಪತಂಗ ದೀಪದಿ ಬೀಳುವ ತೆರದಿ ಮನುಜ ಮಾಯೆಯೊಳಗೆ. ಆ ದೇಶದವನು ನಾನು ಬ್ರಹ್ಮವು ಆಡುವುದಲ್ಲಿ, ಎಣ್ಣೆ ಬತ್ತಿಗಳು ಇಲ್ಲದೆಯೇ deepa ಉರಿಯುವುದಿಲ್ಲಿ ಎಂದಿದ್ದಾರೆ ಕಬೀರರು. ಅಂದ್ರೆ ಈ ಹಬ್ಬದ ಸಂಕೇತ ಏನು ಅಂತಂದ್ರೆ ದೀಪದಿಂದ deepa ಹಚ್ಚು ಅಂತ. ಅಂದ್ರೆ ಪ್ರೀತಿಯಿಂದ ಪ್ರೀತಿ ಗಳಿಸುವ ಪವಿತ್ರ ಹಬ್ಬ deepavali. ಕತ್ತಲು ತುಂಬಿದ ನಮ್ಮ ಬಾಳಿಗೆ ಈ deepavali ಜ್ಞಾನದ ಬೆಳಕು ನೀಡಲಿ. ನಾವೆಲ್ಲರೂ ಮಣ್ಣಿನ ಹಣತೆಯನ್ನ ಬಳಸೋಣ, ಮಣ್ಣಿನ ಮಕ್ಕಳ ಉಳಿಸೋಣ. ಬೆಳಕಿನ deepavali ಹಬ್ಬ ಬಡವರ ಬದುಕಿಗೆ ಬೆಳಕಾಗಲಿ. ಸ್ನೇಹ ಪ್ರೀತಿ ಅನ್ನೋದು deepa ಇದ್ದ ಹಾಗೆ, ಹಚ್ಚೋದು ಸುಲಭ, ಆದರೆ ಅದನ್ನು ಆರದ ಹಾಗೆ ಕಾಪಾಡಿಕೊಳ್ಳುವುದು ಕಷ್ಟ. ಜಗದ ಸುತ್ತಲೂ ಬರಿಯ ಕತ್ತಲು, ಸರಿಯಲಿ ಮನದ ದುಗುಡ, ದುಮ್ಮಾನ ಸರಿಯಲಿ, ಬಳಲಿದ ಮನೆಗಳಿಗೆ ಮನಗಳಿಗೆ ಬೆಳಕಿನ ಸಮ್ಮಾನ. ಇಂತಹ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಆಚರಿಸೋಣ. ದೇಶಿ ಕುಶಲ ಕರ್ಮಿಗಳನ್ನು ಬೆಂಬಲಿಸೋಣ. ನಾವು ತುಪ್ಪ ಅಥವಾ ಎಣ್ಣೆಯ ದೀಪವನ್ನು ಹಚ್ಚುವ ಮೂಲಕ ನಮ್ಮ ಬದುಕನ್ನು ಹಾಗೂ ನಮ್ಮ ಸುತ್ತಲಿರುವ ಪ್ರಕೃತಿ ಪ್ರಾಣಿಗಳನ್ನು ಪ್ರೀತಿಸುತ್ತಾ ರಕ್ಷಣೆ ಮಾಡೋಣ. ನಮ್ಮ ಸಮಾಜದಲ್ಲಿ ಇರುವ ಅಜ್ಞಾನ, ದ್ವೇಷ, ಅಸೂಯೆ, ಹಿಂಸೆ ಎಂಬ ಅಂಧಕಾರವನ್ನ ದೂರ ಮಾಡೋಣ. ವಿಶ್ವ ಶಾಂತಿಯೊಂದಿಗೆ ಆರೋಗ್ಯ ಕಿರಣ ಹಾಗೂ ಜ್ಞಾನ ಕಿರಣವನ್ನು ಪಸರಿಸೋಣ. ಎಲ್ಲರಿಗೂ deepavali ಹಬ್ಬದ ಶುಭಾಶಯಗಳು.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ deepavali ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಹಬ್ಬಗಳ ಆಚರಣೆ ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯನ್ನು ಅದು ಹೇಗೆ ಉಳಿಸ್ಕೊಂಡು ಬರ್ತಾ ಇದೆ, ಹಿಂದೂ ಸಂಪ್ರದಾಯದಲ್ಲಿ deepa ಪೂಜೆ ಹಾಗೂ ದೀಪಗಳ ಮಹತ್ವವನ್ನು ನಾವು ಯಾವ ರೀತಿ ಕಾಣ್ತಾ ಇದ್ದೀವಿ, ಹಾಗೆಯೇ deepavali ಅನ್ನುವಂಥದ್ದು ಕೇವಲ 1-2 ದಿನದ ಆಚರಣೆ ಅಲ್ಲ, ಅದು 5 ದಿನದ ಆಚರಣೆ. ಪ್ರತಿಯೊಂದು ದಿನವೂ ಯಾವ್ಯಾವ ರೀತಿಯೆಲ್ಲ ನಾವು ಆಚರಣೆಯನ್ನು ಮಾಡ್ತೀವಿ, ಅದರ ವಿಶೇಷತೆ ಆಗಿರ್ಬೋದು, ಅದರ ಹಿನ್ನೆಲೆ ಆಗಿರ್ಬೋದು. ಹಾಗೆಯೇ deepavali ದಿನ ನಾವು ಆಚರಣೆ ಮಾಡುವಂಥ ಈ deepa ಪೂಜೆ ಆಗಿರ್ಬೋದು, ಭಾರತಾದ್ಯಂತ ವಿವಿಧ ರಾಜ್ಯಗಳಲ್ಲಿ ವಿವಿಧ ಪ್ರದೇಶಗಳಲ್ಲಿ ಯಾವ ರೀತಿಯೆಲ್ಲ ದೀಪಾವಳಿಯನ್ನು ಆಚರಣೆ ಮಾಡ್ತೀವಿ, ಹೊರದೇಶಗಳಲ್ಲಿ ಯಾವ ರೀತಿ ಈ ದೀಪಾವಳಿಯನ್ನು ಅವರ ಒಂದು ಪದ್ಧತಿ ಮುಖಾಂತರ ಆಚರಣೆ ಮಾಡ್ತಾರೆ. ಜೊತೆಗೆ ಈ deepavali ಅನ್ನುವಂಥದ್ದು ಹಾಗೆಯೇ ಸನಾತನ ಧರ್ಮದ ಯಾವುದೇ ಹಬ್ಬಗಳು ಕೂಡ ಅದರದೇ ಆದ ಒಂದು ಆಚರಣೆಯಲ್ಲಿ ತನ್ನದೇ ಆದಂಥ ಒಂದು ವೈಚಾರಿಕತೆಯನ್ನು, ಒಂದು ವೈಜ್ಞಾನಿಕ ಕಾರಣವನ್ನು ಹೊಂದಿರುತ್ತೆ. ಆ ವೈಜ್ಞಾನಿಕ ಕಾರಣ ಮನುಷ್ಯನಿಗೆ ಅದು ಎಷ್ಟು ಒಳಿತನ್ನು ಮಾಡುತ್ತೆ ಅನ್ನೋದು ಕುರಿತು ಒಟ್ಟಾರೆಯಾಗಿ ಈ deepavali ಹಬ್ಬದ ಸಮಗ್ರ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು. ನಿಮಗೂ ಕೂಡ ಹಾಗೆ ಎಲ್ಲ ಕೇಳುಗರಿಗೆ deepavali ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಬಲಿಪಾಡ್ಯಮಿ ಹಾಗೂ deepavali ಹಬ್ಬದ ಆಚರಣೆಯ ಹಿನ್ನೆಲೆ, ಅದರ ವಿಶೇಷತೆ ಹಾಗೂ ಆಚರಣೆಯ ವಿಧಾನ ಹಾಗೂ ಮಹತ್ವವನ್ನು ಕುರಿತು, ಪ್ರತಿಯೊಂದು ಹಬ್ಬದ ಆಚರಣೆ ಎಂದಿರುವಂತಹ ವೈಚಾರಿಕತೆ ಹಾಗೂ ವೈಜ್ಞಾನಿಕ ಕಾರಣಗಳು, ಅದು ಮನುಷ್ಯನಿಗೆ ಏನೆಲ್ಲ ಒಂದು ಫಲಪ್ರದಾಯಕವಾಗಿರುತ್ತೆ ಅನ್ನೋದ್ರ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವ್ರು ಮೈಸೂರಿನ ಸಂಸ್ಕೃತಿ ಚಿಂತಕರಾದಂಥ ಶ್ರೀಯುತ ಗಣೇಶ್ ದೀಕ್ಷಿತ್ ರವರು. ಇದಾಗಿತ್ತು ಇವತ್ತಿನ ನಮ್ಮ deepavali ಹಬ್ಬದ ವಿಶೇಷ ಕಾರ್ಯಕ್ರಮ. ಮತ್ತೊಮ್ಮೆ ತಮ್ಮೆಲ್ಲರಿಗೂ deepavali ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಆ ದಿನದ ವಿಶೇಷತೆಯನ್ನು ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.
रवेरस्तं समारभ्य यावत् सूर्योदयो भवेत्। रवेरस्तं समारभ्य।
यावत् सूर्योदयो भवेत्। यस्य तिष्ठेत् गृहे deepa तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः।